ನಮ್ ರಾಷ್ಟ್ರದ ಪಿತ ಮಹಾತ್ಮ ಗಾಂಧೀಜಿ ಅವರಿಗೆ ಹೊಲಸು ಹೊಲಸಾಗಿ ಮಾತಾಡಿ ಅವ್ರಿಗೆ ಅಸಭ್ಯವಾಗಿ ರೀತಿಯಲ್ಲಿ ನಡ್ಕೊಂಡಾನ ಒಬ್ರು ಸಂದೇಶ್ ಅನ್ನೋಂತನ್ನೋರು. ಅವ್ರ ಮೇಲೆ ನಾವು ಕಂಪ್ಲೇಂಟ್ ಮಾಡಕ್ ಬಂದೇವಿ ಯೂತ್ ಕಾಂಗ್ರೆಸ್ ವತಿಯಿಂದ. ಒಂದ್ ಮಾದರಿಯಾಗಿ, ಒಂದ್ ದೇಶಕ್ಕೆ ಮಾದರಿ ಆದಂತ ನಮ್ ರಾಷ್ಟ್ರದ ಪಿತ ಮಹಾತ್ಮ ಗಾಂಧೀಜಿ ಅವರಿಗೆ ಈ ತರ ಅಸಹ್ಯವಾಗಿ ಮಾತಾಡೋದಕ್ಕ ಇದಕ್ ನಾವು ಖಂಡಿಸ್ತೇವಿ. ಮತ್ತ ಆಮೇಲೆ ನಾವ್ ಇದಕ್ ವಿರೋಧ ಮಾಡ್ತೇವಿ. ನಾವು ಕಂಪ್ಲೇಂಟ್ ಮಾಡಿ ಮಾಡೇವಿ ಏನಂತಂದು, ಇದಕ್ ನಾವು ಒಂದ್ ಜಲ್ದಿ ಒಂದ್ ಒಂದ್ ಆಕ್ಷನ್ ತಗೋಬೇಕು. ಆಕ್ಷನ್ ತಗೊಂಡ ಆಗಿಲ್ಲ ಅಂತಂತಂದ್ರ ನಾವ್ ಇದಕ್ ಮುಂದೂ ಹೋರಾಟ ಮಾಡ್ತೀವಿ. ಹೋರಾಟ ಮಾಡಿ ಒಂದ್ ಇದಕ್ಕ ನ್ಯಾಯ ಸಿಗೋ ಮಟ ನಾವು ಹೋರಾಟ ಮಾಡ್ತೇವಿ.
ಅವನು ಎಲ್ಲೇ ಅವನು?
ಹುಬ್ಳಿಯವ್ರ ಅಂತಾರ್ರಿ ಅವ್ರು, ಹುಬ್ಳಿಯವ್ರ.
ಹುಬ್ಳಿ. ಪೂರ್ತಿ ಹೆಸರು ಗೊತ್ತೈತೆ ಸರ್?
ಸಂದೇಶ್ ಅಂತ ಐತ್ರಿ ಅವ್ರದ್ದು ಇನ್ಸ್ಟಾ.
ಸಂದೇಶ್ ಹುಟಗಿ.
ಸಂದೇಶ್ ಹುಟಗಿ ಅಂತ ಹೆಸರು ಐತೆ ಅವ್ರದ್ದು. ಆ ಹೆಸರದವ್ರ ಅದಾರ. ಅದು ಒಂದ್ ಅಸಭ್ಯವಾಗಿ ಮಾತಾಡ್ರಿ ಅವ್ರು. ನಮ್ಮ ರಾಷ್ಟ್ರದ ಪಿತ ಅದಾರ, ಅವ್ರಿಗೆ ಈ ಅಸಭ್ಯವಾಗಿ ಮಾತಾಡ ಮತ್ತ ಅದ್ ತಪ್ಪದ. ಒಂದ್ ಮಾದರಿಯಾಗಿ ಇರ್ಬೇಕ. ಮಾದರಿಯಾಗಿ ಒಂದ್ ಇಂತ ಅವ್ರಿಗೊಂದ್ ತೀವ್ರವಾಗಿ ಶಿಕ್ಷೆ ಆತಂದ್ರ, ಒಂದ್ ಮಾದರಿ ಆತಂದ್ರ ಈ ಬೇರೆಯವರು ಇಂಥವ್ ಮಾಡೋಂಗಿಲ್ಲ.
ಯಾವ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಬಂದಿರಿ ನೀವು?
ಹಾಲಿವುಡ್ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಬಂದೇವಿ.
ಸಂದೇಶ್ ಹುಟ್ಗಿ ಅನ್ನೋರು ನಿನ್ನೆ ಇನ್ಸ್ಟಾಗ್ರಾಮ್ನಲ್ಲಿ ಮಹಾತ್ಮ ಗಾಂಧೀಜಿಯವರ ಬಗ್ಗೆ, ರಾಷ್ಟ್ರಪಿತ ಆದಂತ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಅವಹೇಳನಕಾರಿಯಾಗಿ ಅವರು ವಿಡಿಯೋ ಮಾಡನ್ನ ಹರಿಬಿಟ್ಟಿದ್ದಾರೆ. ಇದು ನಾವು ನೀವು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ತಲೆ ತಗ್ಗಿಸುವಂತ ಒಂದು ವಿಷಯ. ಯಾಕಂತಂದ್ರ ಈ ರ- ಈ ದೇಶಕ್ಕ ಸ್ವಾತಂತ್ರ್ಯ ಸಿಗ್ಬೇಕಂತಂದ್ರ ಅದಕ್ಕ ಗಾಂಧೀಜಿಯವರ ಪಾತ್ರ ಬಹಳ ಪ್ರಾಮುಖ್ಯವಾದದ್ದು. ಅಂತ ಗಾಂಧೀಜಿ ವಿರುದ್ಧ ಮಾತನಾಡಿದಂತ ಅಂತ ವ್ಯಕ್ತಿಯನ್ನ ವಿರುದ್ಧ ಒಂದು ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕಂತ ಹೇಳಿ ಮತ್ತ ನಾವು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆದಂತ ಏನ ಅನಿಲ್ ಕುಮಾರ್ ಪಾಟೀಲ್ ಅವರ, ಸಾರಿ, ಅರ್ಜುನ್ ಪಾಟೀಲ್ ಅವರ ಆ, ನೇತೃತ್ವದಲ್ಲಿ ಹಾಗೂ ಅಬ್ಬು ಬಿಜಾಪುರ್ ಹಾಗೂ ಇನ್ನುಳಿದ ಶಾನು ಖಾನ್ ಮತ್ತಿನ್ನು ನಮ್ಮ ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ನಾವು ಇವತ್ತೊಂದು ದೂರನ್ನ ದಾಖಲಿಸ್ತಾ ಇದ್ದೇವೆ, ದಾಖಲಿಸಿದ್ದೀವಿ. ಯಾಕಂತಂದ್ರ ಇವತ್ತಿನ ದಿವಸ ಇಂಥವ್ರು ನಾವು ಬಿಟ್ರೆ ನಾಳೆ ಮತ್ತೊಬ್ರು ಇಂಥ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂಗ ಆಕೈತಿ. ದೇಶ ವಿರೋಧಿ ಹೇಳಿಕೆ ಅಂತ ಹೇಳಿ ಇದನ್ನ ಪರಿಗಣಿಸಬೇಕು ಅಂತ ಹೇಳಿ ನಾವು ಮಾನ್ಯ ಸಿ ಪಿ ಐ ಅವ್ರಿಗೆ ವಿನಂತಿಯನ್ನ ಮಾಡಿದ್ದೇವೆ. ಅವರು ಕೂಡ ಉತ್- ಅದಕ್ಕೆ ಉತ್ತಮವಾದಂತಹ ಸ್ಪಂದನೆಯನ್ನ ನೀಡಿದ್ದಾರೆ. ಯಾಕಂತಂದ್ರ ನಮ್ಮ ಪೊಲೀಸ್ ಇಲಾಖೆ ನಾವು ಯಾವತ್ತಿನೂ ನೋಡ್ತಾ ಇದ್ದೇವೆ, ಎಲ್ಲದರಲ್ಲೂ ಕೂಡ ಇಂತಹ ವಿಷಯಗಳಲ್ಲಿ ಬಂದಾಗ ಅಗತ್ಯ ಕಠಿಣ ಕಾನೂನು ಕ್ರಮವನ್ನ ತೆಗೆದು ತೆಗೆದುಕೊಂಡಿದ್ದು ನಮಗ್ ನಿಮಗೂ ಕೂಡ ಗೊತ್ತಿದೆ. ಈ ವಿಷಯದಲ್ಲೂ ಅವ್ರು ಹಾಗೆ ಮಾಡ್ತಿದ ಮಾಡ್ತಾರ ಅಂತ ಹೇಳಿ ನಾವು ಭಾವಿಸ್ತಿದ್ದೇವೆ. ಇವತ್ತು ದೂರನ್ನ ಕೊಟ್ಟಿದ್ದೀವಿ. ಮುಂದೆ ಇದಕ್ಕೇನಾದ್ರೂ ಅವನ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಿಲ್ಲ ಯೂತ್ ಕಾಂಗ್ರೆಸ್ ವಿರುದ್ಧ ನಾವೇನ ಯೂತ್ ಕಾಂಗ್ರೆಸ್ ನೇತೃತ್ವದಲ್ಲಿ ಆ ವ್ಯಕ್ತಿಯ ವಿರುದ್ಧ ಏನ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡು ಈ ರಾಜ್ಯ ಮಟ್ಟದಲ್ಲಿ ಅದನ್ನ ನಾವು ದೊಡ್ಡ ಸುದ್ದಿಯನ್ನಾಗಿ ಮಾಡಿ, ಆ ಏನು ಇವತ್ತು ನಾವು ಮಾತಾಡ್ನಾಡ್ದಾನ ಅವನ ವಿರುದ್ಧ ಬಲವಾದಂತದ್ದು ಒಂದು ಕಠಿಣ ಕ್ರಮವನ್ನು ತೆಗೆದುಕೊಳ್ಳಿಕ್ ನಾವು ಆಗ್ರಹ ಮಾಡ್ತೇವೆ. ಆಮೇಲೆ ಯಾರೇ ಆಗ್ಲಿ ಇಂಥ ಒಂದು ಗ- ಮಹಾತ್ಮನ ಬಗ್ಗೆ ಮಾತಾಡೋದಾಗ್ಲಿ, ಇಂಥ ವಿಷಯಗಳಲ್ಲಿ ಈಗ ಮಾತಾಡಬಾರ್ದು ಅಂತ ಹೇಳಿ ದಯವಿಟ್ಟು ನಾನು ಮನವಿಯನ್ನ ಮಾಡ್ಕೊಳ್ತಾ, ಆ, ಇವತ್ತಿನ ದಿವಸ ಏನ್ ನಾವ್ ಇಲ್ಲಿ ದೂರು ಕೊಟ್ಟಿದ್ದೀವಿ, ಅದಕ್ಕೆ ಅವರು ಪೊಲೀಸ್ ಇಲಾಖೆಯವರು ಒಳ್ಳೆ ರೀತಿಯಿಂದ ನಮಗ ಆ, ಸ್ಪಂದನೆಯನ್ನ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ.
संदेश हुटगी जिस तरह महात्मा गांधी जी जो राष्ट्रपिता हैं, उनके बारे में जो गलत सलत अल्फाज में जिसने जो स्टेटमेंट देकर, जो वीडियो बनाकर अपने इंस्टाग्राम के पेज में डाला, उसको लेकर हम ओल्ड हुबली पुलिस स्टेशन में यूथ कांग्रेस की तरफ से आज एक कंप्लेंट देने के लिए आए थे। हमारे पूरे यूथ कांग्रेस के हमारे साथी पूरे यहाँ मौजूद हैं। आने वाले दिनों के अंदर उसके ऊपर देशद्रोही के मुकदमात के अंदर उसको अरेस्ट किया नहीं गया तो आने वाले दिनों के अंदर यूथ कांग्रेस की तरफ से हम पूरे स्टेट के अंदर एहतजाज करने के लिए यूथ कांग्रेस की पूरी टीम तैयार है।
हम यूथ कांग्रेस के डिस्ट्रिक्ट कमेटी के लोग ओल्ड हुबली जनसेनी पुलिस स्टेशन के सामने जमा हुए हैं, क्योंकि कल अ, महात्मा गांधी जी के जन्मदिन के अवसर पर एक नाथूराम गोडसे का नाजायज औलाद महात्मा गांधी जी को बहुत ही बुरी तरह से अ, गाली दिया है और उनको फॉलो करने वालों को भी गाली दिया है। ये लोग अंग्रेजों के जमाने में भी ना अ, महात्मा गांधी जी का विरोध करते थे और नाथूराम गोडसे के फॉलोअर्स थे। उन्हीं का खून आज जो है अ, ऐसे चंद लोगों के रगों में खून रगों के रगों में दौड़ रहा है खून। तो वैसे लोगों के खिलाफ हम ये सरकार और पुलिस से एक निमंत्रण करते हैं कि उनके ऊपर नासा और यूएपीए जैसे कानून लगाया जाए कि वो आइंदा ऐसी कोई गलती ना करें और उनके दिलों में डर रहे कि राष्ट्रपिता महात्मा गांधी जी या पंडित जवाहरलाल नेहरू जी या तमाम महापुरुषों के खिलाफ, जिनके कोई भी महापुरुषों के खिलाफ कुछ बोलने से पहले उनके दिल में एक डर हो। इस वजह से हम तमाम यूथ कांग्रेस के लोग आकर इस ओल्ड हुबली पुलिस स्टेशन के सामने जमा होकर उनके खिलाफ कंप्लेंट दिए हैं।
Goodmal Creation wholesale and retail in A to Z ladies wear बेहतरीन कलेक्शन। अब आप अपने मनपसंद कपड़े खरीद सकते हैं। आज ही विजिट करें Goodmal Creation, opposite Dattatreya Temple, Durgad Bail, Hubli. For more information contact Javed Goodmal. Number है nine double eight zero double seven four nine four two.